ಸ್ನೇಹಿತರೆ, ವಿಡಿಯೋ ನೋಡ್ತಿರುವಂತಹ ಎಲ್ಲರಿಗೂ ಕೂಡ ನಮಸ್ಕಾರ. free bus ಪ್ರಯಾಣ ಅಂದ್ರೆ shakti yojana ಕ್ಯಾನ್ಸಲ್ ಆಗುತ್ತೆ ಅನ್ನುವಂಥದ್ದು ಕೆಲವು ದಿನಗಳಿಂದ ಚರ್ಚೆ ಆಗ್ತಾ ಇದೆ. ಸಾರಿಗೆ ಇಲಾಖೆ ನಷ್ಟದಲ್ಲಿದೆ, ಸೊ ಹಾಗಾಗಿ ಉಚಿತ ಬಸ್ ಪ್ರಯಾಣ ಕ್ಯಾನ್ಸಲ್ ಆಗುತ್ತೆ ಅನ್ನುವಂತಹ ಚರ್ಚೆ ನಡೀತಾನೆ ಇತ್ತು. ಸೊ ಇದರ ಬಗ್ಗೆ ಕಳೆದ ವಿಡಿಯೋದಲ್ಲಿ ನಿಮ್ಗೆ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದೆ. ಸೊ ಈ ಒಂದು ಉಚಿತ ಬಸ್ ಪ್ರಯಾಣ ಅಂದ್ರೆ shakti yojana ಕ್ಯಾನ್ಸಲ್ ಆಗುತ್ತಾ ಇಲ್ವಾ ಅನ್ನೋದ್ರ ಬಗ್ಗೆ ಈಗ ಸ್ವತಃ ಸಾರಿಗೆ ಸಚಿವರಾದಂತಹ ramalinga reddy ಅವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಏನ್ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಅಂತ ತಿಳಿಸ್ಕೊಡ್ತೀನಿ. ಮತ್ತೆ ಉಚಿತ ಬಸ್ ಪ್ರಯಾಣ ಬಂದ್ಮೇಲೆ ಅಂದ್ರೆ shakti yojana ಶುರು ಆದಾಗ್ಲಿಂದ ಸ್ಟೂಡೆಂಟ್ಸ್ ಗಳಿಗೆ ಅಂದ್ರೆ ಸ್ಕೂಲ್ ಮತ್ತೆ ಕಾಲೇಜ್ ಸ್ಟೂಡೆಂಟ್ಸ್ ಗಳಿಗೆ ಅವರು ಸರಿಯಾದ ಟೈಮಿಂಗ್ಸ್ಗೆ ಹೋಗೋಕಾಗ್ತಿಲ್ಲ, ಮನೆಯಿಂದ ಆ ಕಾಲೇಜ್ಗೆ ಹೋಗೋಕಾಗ್ತಿಲ್ಲ ಅಥವಾ ಕಾಲೇಜಿಂದ ಮನೆಗೆ ಸರಿಯಾದಂತ ಟೈಮಿಂಗ್ಸ್ಗೆ ಬರೋಕೆ ಆಗ್ತಿಲ್ಲ. ಸೊ ಮತ್ತೆ ಬಸ್ ನಲ್ಲಿ ಯಾವಾಗ್ಲೂ ಕೂಡ ರಶ್ ಇರುತ್ತೆ ಅಂತ ಸಾಕಷ್ಟು ಕಂಪ್ಲೇಂಟ್ಸ್ ಗಳು ಬರ್ತಾ ಇತ್ತು. ಸೊ ಇವಾಗ ಇದಕ್ಕೂ ಕೂಡ ಒಂದು ಸೊಲ್ಯೂಷನ್ ಅನ್ನ, ಒಂದು ಪರಿಹಾರವನ್ನ ತಗೊಂಡ್ ಬಂದಿದ್ದಾರೆ. ಸೊ ಏನ್ ಸೊಲ್ಯೂಷನ್ ಅನ್ನ ತಗೊಂಡ್ ಬಂದಿದ್ದಾರೆ, ಏನ್ ಪರಿಹಾರವನ್ನ ತಗೊಂಡ್ ಬಂದಿದ್ದಾರೆ, ಇದನ್ನು ಕೂಡ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದೆಲ್ಲದ್ರ ಬಗ್ಗೆ ನೀವು ತಿಳ್ಕೊಬೇಕು ಅಂತಂದ್ರೆ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇದರಿಂದ ನಿಮ್ಗೆ ಕಂಪ್ಲೀಟ್ ಆಗಿ ಪೂರ್ತಿ ಇನ್ಫಾರ್ಮೇಶನ್ ಗೊತ್ತಾಗುತ್ತೆ. ನೀವು ಸ್ಕಿಪ್ ಮಾಡಿದ್ರೆ ನಿಮ್ಗೆ ಅರ್ಧಂಬರ್ಧ ಇನ್ಫಾರ್ಮೇಶನ್ ಗೊತ್ತಾಗುತ್ತೆ. ಸೊ ಹಾಗಾಗಿ ವಿಡಿಯೋನ ಪೂರ್ತಿ ನೋಡಿ. ಬಟ್ ಅದಕ್ಕಿಂತ ಮುಂಚೆ ನೀವೇನಾದ್ರು ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ರೆ ಅಥವಾ ಇದು ಇದುವರೆಗೂ ಕೂಡ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಉಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಡಿ ಸ್ನೇಹಿತರೆ. ಇದರಿಂದ ನಾನ್ ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ಸ್ ನಿಮ್ಗೆ ಮುಂದಿನ ದಿನಗಳಲ್ಲಿ ಬರುತ್ತೆ. ಓಕೆ ಸ್ನೇಹಿತರೆ, ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಉಚಿತ ಬಸ್ ಪ್ರಯಾಣ ಅಂದ್ರೆ shakti ಯೋಜನೆಗೆ ಒಂದು ವರ್ಷ ಆಗಿರುವಂತದ್ದು. ಅಂದ್ರೆ shakti yojana ಶುರುವಾಗಿ ಜೂನ್ ಹನ್ನೊಂದನೇ ತಾರೀಕಿಗೆ ಒಂದು ವರ್ಷ ಕಂಪ್ಲೀಟ್ ಆಗಿದೆ. ಸೊ ಇದರಲ್ಲಿ ಸಾಕಷ್ಟು ಜನ ಮಹಿಳೆಯರು ಒಂದು ವರ್ಷದಲ್ಲಿ ಸಾಕಷ್ಟು ಬಾರಿ ಉಚಿತವಾಗಿ ಪ್ರಯಾಣವನ್ನ ಮಾಡಿದ್ದಾರೆ. ನೀವು ಕೂಡ ಮಾಡಿರ್ಬೋದು. ಸುಮಾರು ಇನ್ನೂರ ಇಪ್ಪತ್ತೈದು ಪಾಯಿಂಟ್ ಒಂದು ಐದು ಕೋಟಿ ಮಹಿಳೆಯರು ಜೂನ್ ಒಂಬತ್ತನೇ ತಾರೀಕಿನವರೆಗೂ ಪ್ರಯಾಣ ಮಾಡಿದ್ದಾರಂತೆ. ಅಂದ್ರೆ ಬಸ್ನಲ್ಲಿ ಓಡಾಡಿದ್ದಾರೆ. congress ಸರ್ಕಾರ ಜಾರಿಗೆ ತಂದಿರುವಂತಹ ಐದು ಗ್ಯಾರಂಟಿ ಯೋಜನೆಗಳಲ್ಲಿ ಅತಿ ಹೆಚ್ಚು ಜನಪ್ರಿಯವಾಗಿದ್ದು ಮತ್ತೆ ಯಶಸ್ಸು ಸಿಕ್ಕಂತಹ ಯೋಜನೆಗಳಲ್ಲಿ ಉಚಿತ ಬಸ್ ಪ್ರಯಾಣ ಅಂದ್ರೆ shakti ಯೋಜನೆನೂ ಕೂಡ ಒಂದು ಅಂತಾನೆ ಹೇಳ್ಬೋದು. ಕೆಲವು ದಿನಗಳಿಂದ ಈ ಒಂದು shakti yojana ಕ್ಯಾನ್ಸಲ್ ಆಗುತ್ತೆ ಅನ್ನುವಂತಹ ಚರ್ಚೆ ಆರಂಭ ಆದಾಗ ಸಾಕಷ್ಟು ಮಹಿಳೆಯರು ಬೇಜಾರಾಗಿದ್ರು ಮತ್ತೆ ಕ್ಯಾನ್ಸಲ್ ಮಾಡೋದು ಬೇಡ ಅಂತ ಹೇಳ್ತಾ ಇದ್ರು. ಇನ್ನು ಸಾಕಷ್ಟು ಜನ ಮಹಿಳೆಯರು ಕ್ಯಾನ್ಸಲ್ ಮಾಡ್ಬೇಕು, ಇದರಿಂದ ಸಾಕಷ್ಟು ತೊಂದರೆ ಆಗ್ತಾ ಇದೆ, ಸೊ ಅದರಿಂದ ಕ್ಯಾನ್ಸಲ್ ಮಾಡ್ಬೇಕು ಅಂತ ತಮ್ಮ ಅಭಿಪ್ರಾಯವನ್ನ ತಿಳಿಸ್ತಾ ಇದ್ರು. ಆ ಅದು ಅವರ ಅಭಿಪ್ರಾಯಕ್ಕೆ ಬಿಟ್ಟಿದ್ದು. ಕೆಲವರಿಗೆ ತೊಂದರೆ ಕೂಡ ಆಗ್ತಾ ಇದೆ, ಕೆಲವರಿಗೆ ಅನುಕೂಲನೂ ಕೂಡ ಆಗ್ತಾ ಇದೆ, ಅದು ನಿಮ್ಮ ಅಭಿಪ್ರಾಯಕ್ಕೆ ಬಿಟ್ಟಿದ್ದು. ಆದ್ರೆ ಈಗ ಸಾರಿಗೆ ಸಚಿವರಾದಂತಹ ramalinga reddy ಅವರು ಉಚಿತ ಬಸ್ ಪ್ರಯಾಣ ಕ್ಯಾನ್ಸಲ್ ಆಗುತ್ತಾ ಇಲ್ವಾ ಅನ್ನೋದ್ರ ಬಗ್ಗೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಏನು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಅಂತ ನೋಡೋದಾದ್ರೆ, shakti ಯೋಜನೆಯನ್ನ ವಿರೋಧ ಪಕ್ಷಗಳು ಆರಂಭದಲ್ಲಿ ಟೀಕೆ ಮಾಡಿದ್ರು. ಆದ್ರೆ shakti yojana ಮಹಿಳೆಯರ ಸಬಲೀಕರಣಕ್ಕಾಗಿ ಜಾರಿಗೆ ತರಲಾದಂತಹ ಒಂದು ಯೋಜನೆ ಆಗಿದೆ. shakti ಯೋಜನೆಗೆ ಮಹಿಳೆಯರಿಂದ ಉತ್ತಮ ಪ್ರತಿಕ್ರಿಯೆ ಬರ್ತಾ ಇದೆ. shakti ಯೋಜನೆಗೆ ಯಶಸ್ಸು ಸಿಕ್ಕಿದೆ. ಈ ಯೋಜನೆಯನ್ನ ಚುನಾವಣೆಗಳಲ್ಲಿ ಗೆಲ್ಲುವುದಕ್ಕೋಸ್ಕರ, ಅಂದ್ರೆ ಚುನಾವಣೆಗಳನ್ನ ಗೆಲ್ಲೋದಕ್ಕೋಸ್ಕರ ನಾವು ಜಾರಿಗೆ ತಂದಿಲ್ಲ.
ಮಹಿಳೆಯರ ಅನುಕೂಲಕ್ಕಾಗಿ ಜಾರಿಗೆ ತಂದಿರುವ ಯೋಜನೆ ಇದು. shakti ಯೋಜನೆಯನ್ನ ಯಾವುದೇ ಕಾರಣಕ್ಕೂ ನಿಲ್ಲಿಸೋದಿಲ್ಲ ಎಂಬ ಸ್ಪಷ್ಟನೆಯನ್ನ ಮಹಿಳೆಯರಿಗೆ ಸಾರಿಗೆ ಸಚಿವರು ಕೊಟ್ಟಿದ್ದಾರೆ. ಅಂದ್ರೆ shakti ಯೋಜನೆಯನ್ನ ಅಂದ್ರೆ ಉಚಿತ ಬಸ್ ಪ್ರಯಾಣವನ್ನ ಕ್ಯಾನ್ಸಲ್ ಮಾಡೋದಿಲ್ಲ ಅಂತ ಇಲ್ಲಿ ಸಾರಿಗೆ ಸಚಿವರಾದಂತಹ ramalinga reddy ಅವರು ಕ್ಲಿಯರ್ ಆಗಿ ಹೇಳಿದ್ದಾರೆ. ಸೊ ಹಾಗಾಗಿ ಯಾರು ಕೂಡ shakti ಯೋಜನೆ ಕ್ಯಾನ್ಸಲ್ ಆಗುತ್ತೆ ಅಂದ್ರೆ ಉಚಿತ ಬಸ್ ಪ್ರಯಾಣ ಕ್ಯಾನ್ಸಲ್ ಆಗುತ್ತೆ ಅಂತ ಹೇಳ್ಬಿಟ್ಟು ಸೊ ಅರ್ಜೆಂಟ್ ಅರ್ಜೆಂಟ್ ಆಗಿ ದೇವಸ್ಥಾನಗಳಿಗೆ ಹೋಗೋದು ಮತ್ತೆ ಟ್ರಿಪ್ ಗಳನ್ನ ಪ್ಲಾನ್ ಮಾಡೋದು ಈ ತರ ಮಾಡಬೇಡಿ. shakti ಯೋಜನೆ ಕ್ಯಾನ್ಸಲ್ ಆಗೋದಿಲ್ಲ. ಸೊ ಇದಿಷ್ಟು ಉಚಿತ ಬಸ್ ಪ್ರಯಾಣ ರದ್ದಾಗುತ್ತಾ ಅನ್ನೋದ್ರ ಬಗ್ಗೆ. ಇನ್ನು ನೆಕ್ಸ್ಟ್ shakti ಯೋಜನೆ ಸ್ಟಾರ್ಟ್ ಆದಾಗ್ಲಿಂದ ಅಂದ್ರೆ ಉಚಿತ ಬಸ್ ಪ್ರಯಾಣ ಮಹಿಳೆಯರಿಗೆ ಸ್ಟಾರ್ಟ್ ಆದಾಗ್ಲಿಂದ ಸ್ಟೂಡೆಂಟ್ಸ್ ಗಳಿಗೆ ತುಂಬಾ ತೊಂದರೆ ಆಗ್ತಾ ಇದೆ. ಸೊ ಅದೆಲ್ಲ ನಿಮ್ಗೆ ಗೊತ್ತಿರುವಂತದ್ದೇ, ಸೀಟ್ ಸಿಗದೆ ಇರುವಂತದ್ದು ಮತ್ತೆ ತುಂಬಾ ರಶ್ ಇರುವಂತದ್ದು ಇದೆಲ್ಲ ನಿಮ್ಗೆ ಗೊತ್ತಿರುವಂತದ್ದೇ, ನಿಮಗೂ ಕೂಡ ಅನುಭವ ಆಗಿರ್ಬೋದು. ಸೊ ಈ ರೀತಿ ಹೆಚ್ಚಿನ ಒಂದು ಕಂಪ್ಲೇಂಟ್ಸ್ ಬರ್ತಾ ಇದ್ವಂತೆ ಸಾರಿಗೆ ಇಲಾಖೆಗೆ. ಸೊ ಈ ಒಂದು ರೀಸನ್ಗೆ ಸೊ ಇವಾಗ ಇದಕ್ಕೂ ಕೂಡ ಒಂದು ಪರಿಹಾರವನ್ನ ತಗೊಂಡು ಬಂದಿದ್ದಾರಂತೆ, ಅಂದ್ರೆ ಒಂದು ಸೊಲ್ಯೂಷನ್ ಕೂಡ ತಗೊಂಡು ಬಂದಿದ್ದಾರಂತೆ. ಏನಪ್ಪಾ ಅಂತಂದ್ರೆ ಒಂದು ಸೊಲ್ಯೂಷನ್, ಆ ಒಂದು ಪರಿಹಾರ ಏನು ಅಂತ ನೋಡೋದಾದ್ರೆ ಹತ್ತು ಸಾವಿರ ಟ್ರಿಪ್ ಗಳನ್ನ ಜಾಸ್ತಿ ಮಾಡಿದಾರಂತೆ. ಸೊ ಇದರ ಜೊತೆಗೆ ಹೊಸ ಬಸ್ ಗಳನ್ನ ಕೂಡ ಸೇರ್ಪಡೆ ಅಂದ್ರೆ ಹೊಸ ಬಸ್ಗಳನ್ನು ಕೂಡ ಬಿಡ್ತೀವಿ ಅಂತ ಸಾರಿಗೆ ಇಲಾಖೆ ತಿಳಿಸಿರುವಂತದ್ದು. ಇದರಿಂದ ಮಹಿಳೆಯರಿಗೆ ಮತ್ತೆ ಸ್ಟೂಡೆಂಟ್ಸ್ ಗಳಿಗೆ ತುಂಬಾ ಅನುಕೂಲ ಆಗುತ್ತೆ ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ಉಚಿತ ಪ್ರಯಾಣ ಇರೋದ್ರಿಂದ, ಅಂದ್ರೆ shakti ಯೋಜನೆ ಇರೋದ್ರಿಂದ ಪ್ರಯಾಣ ಮಾಡುವಂತವರ ಸಂಖ್ಯೆನೂ ಕೂಡ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಟ್ರಿಪ್ ಗಳನ್ನ ಜಾಸ್ತಿ ಮಾಡಿದ್ರೆ ಮತ್ತೆ ಇನ್ನೂ ಬಸ್ ಗಳನ್ನ ಸೇರ್ಪಡೆ ಮಾಡಿದ್ರೆ, ಅಂದ್ರೆ ಇವಾಗ ಇರುವಂತಹ ಬಸ್ ಗಳಿಗಿಂತ ಇನ್ನಷ್ಟು ಬಸ್ ಗಳನ್ನ ಸೇರ್ಪಡೆ ಮಾಡಿದ್ರೆ ತುಂಬಾ ಅನುಕೂಲ ಆಗುತ್ತೆ. ನೀವು ಓಡಾಡುವಂತಹ ಕಡೆಗಳಲ್ಲಿ ಬಸ್ ಪ್ರಯಾಣ ಹೇಗಿರುತ್ತೆ ಅಂದ್ರೆ ಉಚಿತ ಬಸ್ ಪ್ರಯಾಣ ಹೇಗಿರುತ್ತೆ ಅಂದ್ರೆ ರಶ್ ಇರುತ್ತಾ ಇಲ್ವಾ ಅಥವಾ ಏನಾದ್ರೂ ತೊಂದರೆ ಆಗುತ್ತಾ, ಅದನ್ನ ಕಾಮೆಂಟ್ ಮುಖಾಂತರ ತಿಳಿಸಿ. ಸೊ ಓಕೆನಾ? ಸೊ ಇದಿಷ್ಟು shakti ಯೋಜನೆ ಬಗ್ಗೆ ಇರುವಂತ ಲೇಟೆಸ್ಟ್ ಅಪ್ಡೇಟ್. ಸೊ ಇದ್ರ ಬಗ್ಗೆ ಏನೇ ಅಪ್ಡೇಟ್ ಇದ್ರು ನಿಮ್ಗೆ ಮುಂದಿನ ದಿನಗಳಲ್ಲಿ ತಿಳಿಸ್ಕೊಡ್ತೀನಿ. ಮತ್ತೆ ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನ ಪಡೆಯೋದಕ್ಕೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.